ವೀಕ್ಷಕರೇ ನಮಸ್ಕಾರ. ಇವತ್ತು ಬೆಳ್ ಬೆಳಗ್ಗೆ ಏನಪ್ಪ ವಿಶೇಷ, ಕೈಯಲ್ಲಿ ತೆಂಗಿನಕಾಯಿ ಇದೆ, ಏನು ವಿಶೇಷ ಅಂತ ನೀವು ಭಾವಿಸ್ಬೋದು. ನಮ್ಮ ಬಹುದಿನಗಳ ಕನಸಾಗಿತ್ತು ಮಹಾಕುಂಭಮೇಳಕ್ಕೆ ಹೋಗಬೇಕು ಅನ್ನುವಂಥದ್ದು, ಪ್ರಯಾಗ್ರಾಜ್ಗೆ ಹೋಗಬೇಕು, ಹಾಗೆ ಅಯೋಧ್ಯೆ ಕಾಶಿಯನ್ನು ನೋಡಬೇಕು ಅನ್ನುವಂಥದ್ದು ದೊಡ್ಡ ಕನಸಾಗಿತ್ತು. ಆ ಕನಸಿಗೆ ಇವತ್ತು ಮುಹೂರ್ತ ಕೂಡಿ ಬಂದಿದೆ ಅನಿಸುತ್ತೆ. ಬೇರೆ ಬೇರೆ ಕಾರಣಗಳಿಂದ ಮುಂದೂಡಿಕೆ ಆಗಿದ್ದುದು ಇವತ್ತು ಒಂದು ಮುಹೂರ್ತದಲ್ಲಿ ನಾವು ಹೊರಟಿದ್ದೇವೆ. ನೀವು ನೋಡು, ಸ್ವಾಮಿ ಶ್ರೀ ಚೆನ್ನಕೇಶವ ದೇವಸ್ಥಾನ sullia, ಇಲ್ಲಿ ನಾವಿದ್ದೇವೆ. ಈ ದೇವರು ನಮ್ಮನ್ನು ಹಲವಾರು ಬಾರಿ ನಮ್ಮನ್ನು ಕೈ ಹಿಡಿದಿದ್ದಾರೆ, ನಮ್ಮನ್ನು ಆಶೀರ್ವದಿಸಿದ್ದಾರೆ. ಹಾಗಾಗಿ ಇವತ್ತು ಅವರ ಸನ್ನಿಧಿಯಲ್ಲಿ ಪೂಜೆ ಮಾಡುವುದರ ಮೂಲಕ ನಾವು ಹೊರಡ್ತಾ ಇದ್ದೀವಿ ಅಲ್ಲಿ ಮಹಾಕುಂಭ ಮೇಳಕ್ಕೆ. ನಮ್ಮ ಜೊತೆ ಶಿವ ಭಟ್ರು ಇದ್ದಾರೆ, ಭಾಗಮಂಡಲದ ಶಿವ ಭಟ್ರು. ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮ ಜೊತೆ ಜೊತೆಯಾದವರು. ಇವತ್ತು ಲಾಸ್ಟ್ ವಯನಾಡ್ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಜೊತೆಯಾಗಿದ್ದರು. ಈಗ ಸುದೀರ್ಘ ಪಯಣ ಮಹಾಕುಂಭ ಮೇಳಕ್ಕೂ ಕೂಡ ಅವರು ರೆಡಿ ಆಗ್ತಾಯಿದ್ದಾರೆ. ಜೊತೆಗೆ ನನ್ನ ಜೊತೆ ಕಿಶೋರ್ ಅವರು ಕೂಡ ಇದ್ದಾರೆ. ನಮ್ಮ ರಥ ಇಲ್ಲೇ ಇದೆ. ತುಂಬ ಜನ ಕೇಳ್ಬೋದು, ಹೇಗೆ ನೀವು ಹೋಗ್ತೀರಿ ಈಕೋ ಗಾಡಿಯಲ್ಲಿ ಅಂತೇಳಿ. ಆದರೆ ಇದು ಬೆ ಮನಸ್ಸು ಮಾಡಿದರೆ ಬೇರೆ ಗಾಡಿನೂ ಮಾಡ್ಬೋದು. ಆದರೆ ಈಕೋದಲ್ಲಿ ಯಾಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದಕ್ಕೂ ನಮಗೂ ಒಂಥರ ಭಾವನಾತ್ಮಕವಾದಂಥ ಸಂಬಂಧ. ಈ ಗಾಡಿನ ಅಲ್ಲವರೆಗೆ ತಗೊಂಡು ಹೋಗ್ಬೇಕು, ಅಯೋಧ್ಯೆ, ಕಾಶಿ, prayagraj ತನಕ ಈ ಗಾಡಿ ಹೋಗ್ಬೇಕು ಅನ್ನೋದೇ ನಮ್ಮ ದೊಡ್ಡ ಕನಸು. ಹಾಗಾಗಿ ಈ ಗಾಡಿಲೇ ಹೋಗ್ತಾ ಇದ್ದೀವಿ. ಒಂದಷ್ಟು ಅರೇಂಜ್ಮೆಂಟ್ಗಳನ್ನು ಕೂಡ ಗಾಡಿಲೇ ಮಾಡ್ಕೊಂಡಿದ್ವಿ. ನಮ್ಮ ಪ್ರಯಾಣಕ್ಕೆ ಶ್ರೀ ಚೆನ್ನಕೇಶವನ ಆಶೀರ್ವಾದ ಬೇಕು ಅನ್ನುವಂಥದ್ದು ನಮ್ಮ ಭಾವನೆ. ಈ ಸಂದರ್ಭದಲ್ಲಿ ನಾನು ಶಿವಭಟ್ರ ಜೊತೆ ಒಂದೆರಡು ಮಾತುಗಳನ್ನು ಕೇಳಬೇಕಾಗಿದೆ. ಶಿವಭಟ್ರೆ ನಮಸ್ತೆ.
ನಮಸ್ತೆ.
ದೂರದ ಭಾಗಮಂಡಲದಿಂದ ಬೆಳ್ ಬೆಳಿಗ್ಗೆ ಎರಡು ಗಂಟೆ ಮೂರು ಗಂಟೆಗೆ ಬಿಟ್ಟಿರ್ತೀರಿ.
ಹೌದು, ಮೂರು ನಾಲ್ಕು ಗಂಟೆಗೆ ಬಿಟ್ಟೆ, ಮೂರುವರೆ ನಾಲ್ಕು ಗಂಟೆಗೆ ಬಿಟ್ಟೆ.
ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ ಮೂರುವರೆ ನಾಲ್ಕು ಗಂಟೆ.
ಹೌದು,
ಏನು ಅನ್ನಿಸ್ತಾ ಇದೆ prayagraj ಮತ್ತು ಅಯೋಧ್ಯೆಯನ್ನು ಕಾಣಬೇಕು ಅನ್ನುವಂಥ ನಾವು ಹೊರಟಿರುವಂಥ ಈ ಒಂದು ಮಹಾಕುಂಭ ಮೇಳದ ಹಿನ್ನೆಲೆ ಏನು ಅನ್ನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ. ನೂರ ನಲವತ್ನಾಲ್ಕನೇ ವರ್ಷದ kumbhamela, ಒಂದು ತೀರ್ಥ ಸ್ನಾನ ಮಾಡೋದೇ ಒಂದು ಪುಣ್ಯ.
ಪುಣ್ಯ
ತುಂಬ ದಿವಸದಿಂದ ನೆನೆಸ್ಕೊಳ್ತಾ ಇದ್ವಿಯಲ್ಲ, ಏನೋ ಭಗವಂತ ಇವತ್ತು ನಡ್ಸ್ಕೊಡ್ತಾನೆ ಅಂತ ಕಾಣುತ್ತೆ.
ಇವತ್ತು ನಡೆಸಿಕೊಡ್ತಾನೆ ಅಂತೇಳಿ.
ಹೌದು
ಹಾಗಾಗಿ ನಾವು ಇವತ್ತಿನ ನಮ್ಮ ಪ್ರಯಾಣ ಆರಂಭ ಆಗುತ್ತೆ, ಬಿಡುವಿಲ್ಲದ ನಿರಂತರವಾದ ಪ್ರಯಾಣ.
ಹೌದು, ಭಗವಂತನಿಗೆ ಭಾರ ಹಾಕಿದರೆ ಎಲ್ಲ ಕಷ್ಟ ದೂರ ಆಗ್ತದೆ ಅಂತ ಲೆಕ್ಕ. ಆ ಯಾತ್ರೆಯನ್ನು ಸುಗಮವಾಗಿ ನಡೆಸ್ಕೊಡ್ಲಿ ಅಂತೇಳಿ ಆ ಸಾನ್ನಿಧ್ಯ ದೇವರ ಹತ್ರ ಕೇಳ್ಕೊಳ್ಳೋದಷ್ಟೆ.
ಹಾಗೆಯೇ ಈ ತೆಂಗಿನಕಾಯಿಯನ್ನು ಒಡೆಯುವುದರ ಮೂಲಕ ದೇವರ ಸನ್ನಿಧಿಯ ಎದುರು ನಾವು ಈಡುಗಾಯಿ ಒಡೆದು ಮುಂದಕ್ಕೆ ಹೋಗ್ತೀವಿ.
ಇಡುಗಾಯಿ ಹೊಡೆದು
ಶಂಕ ಚಕ್ರ ಗದಾ ಪದ್ಮಧರಿ ದೇವ ಶ್ರೀ ಚೆನ್ನ ಕೇಶವ. sullia ಸೀಮೆಯ ಸತ್ಯಸ್ಥಾನ ಪಡುಬಾಗಿಲ ಪಾದೇ ಅಂಗಣದಿ
ಹಾಗೆಯೇ ಬ್ರಹ್ಮರಥ ನೂತನವಾಗಿ ಬಂದಿರುವಂಥ ಜಾಗ, ಇಲ್ಲಿಗೂ ಕೂಡ ಒಂದು ಕೈ ಮುಗಿತೇವೆ. ಯಾಕೆಂದರೆ ಚೆನ್ನಕೇಶವನನ್ನು ರಥದ ಮೂಲಕ ವೈಭವವನ್ನು ತೋರಿಸಿದ್ದು ಈ ಬ್ರಹ್ಮರಥ. ಅದನ್ನು ಶ್ರೀಮತಿ ಶೋಭಾ ಮತ್ತು ಡಾಕ್ಟರ್ ಕುರಂಜಿ ಚಿದಾನಂದ ಗೌಡರು ಮತ್ತು ಮಕ್ಕಳು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಆ ಬ್ರಹ್ಮರಥಕ್ಕೂ ಕೂಡ ಒಮ್ಮೆ ಕೈ ಮುಗಿದು ಇಲ್ಲಿಂದ ನಾವು ಹೊರಡ್ತೇವೆ.
ಶ್ರೀ ಚೆನ್ನ ಕೇಶವ. ಶಂಕ ಚಕ್ರ ಗದಾ ಪದ್ಮಧರಿ ದೇವ ಶ್ರೀ ಚೆನ್ನ ಕೇಶವ.
ಇನ್ನೂ ಒಬ್ಬರು ವಿಶೇಷ ಅತಿಥಿ ನಮ್ಮ ಜೊತೆ ಜಾಯ್ನ್ ಆಗಲಿಕ್ಕಿದ್ದಾರೆ. ಯಾರು ಅಂತ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೇನೆ, ತುಂಬ ಕುತೂಹಲವಾಗಿ ಇರಿ. ಅವರು ಬರೋದೇ ಬಹಳ ಅಪರೂಪ, ಆದರೂ ಅವರು ದೊಡ್ಡ ಮನಸ್ಸು ಮಾಡಿ ನಮ್ಮ ಜೊತೆ ಬರ್ತಾ ಇದ್ದಾರೆ. ಕಾರಣ ಅವ್ರ ಜೊತೆನೇ ನಾನು ಕೇಳ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಬಟ್ ಇನ್ನೊಬ್ರು ಗೆಸ್ಟ್ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ. ಅಲ್ಲಿ ತನಕ ನ್ಯೂಸ್ not ಔಟನ್ನು ನೋಡ್ತಾ ಇರಿ, ಪ್ರತಿ ಎಪಿಸೋಡನ್ನು ನೋಡ್ತಾ ಇರಿ. ನಾರ್ತಿನ ಅಷ್ಟು ಚಿತ್ರಣವನ್ನು ನಿಮ್ಮ ಮುಂದೆ ತೆರೆದಿಡುವಂತಹ, ಅದರಲ್ಲೂ ಕೂಡ ಅರ್ಥಪೂರ್ಣವಾಗಿ ತೆರೆದಿಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಧನ್ಯವಾದಗಳು, ನಮಸ್ಕಾರ.